ಸಾರ್ವಜನಿಕರ ಸಂಚಾರಕ್ಕೆ ಫ್ಲೈಓವರ್ ಮುಕ್ತ, ಟ್ರಾಫಿಕ್ ಸಮಸ್ಯೆಗೆ ಸಿಕ್ತು ಮುಕ್ತಿ. ಇದೇ ನೋಡಿ shivamogga ದ ವಿದ್ಯಾನಗರದ ಫ್ಲೈಓವರ್ ಸದ್ಯ ಸಾರ್ವಜನಿಕರ ಸಂಚಾರಕ್ಕೆ ಮುಕ್ತವಾಗಿದೆ. ಈ ಮೂಲಕ ದಶಕಗಳ ಸಮಸ್ಯೆಗೆ ಪರಿಹಾರ ಸಿಕ್ಕಂತೆ ಆಗಿದೆ. ಚನ್ನಗಿರಿ ರಸ್ತೆ ಚಿತ್ರದುರ್ಗದ ಕಡೆ ಸಾಗೋದಕ್ಕೆ ಮೊದಲು ತೊಂದರೆ ಅನುಭವಿಸಬೇಕಾಗಿತ್ತು. ರೈಲ್ವೆ ಗೇಟ್ ಸಮಸ್ಯೆಗಾಗಿ shivamogga ದಲ್ಲಿ ಈ ಹಿಂದೆ ಹೋರಾಟಗಳೇ ನಡೆದಿವೆ. ಶಾಲೆಗೆ ತೆರಳೋರು, ಕೆಲಸಕ್ಕೆ ಹೋಗೋರು ನಿತ್ಯ ಕಾಯಲೇಬೇಕಾದ ಅನಿವಾರ್ಯತೆ ಇತ್ತು. ಸದ್ಯ ಆ ಎಲ್ಲ ಸಮಸ್ಯೆಗಳಿಗೆ ಮುಕ್ತಿ ಸಿಕ್ಕಿದ್ದು, ಮೇಲ್ಸೇತುವೆ ಕಾಮಗಾರಿ ಪೂರ್ಣಗೊಂಡು ಲೋಕಾರ್ಪಣೆ ಮಾಡಲಾಗಿದೆ. ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಲೋಕಾರ್ಪಣೆ ಮಾಡಿದ್ದಾರೆ.
मुझे देश में अनेक राज्यों में जाने का मौका मिलता है और मुझे सबसे खुशी होती है जब कर्नाटक का गीत मैं सुनता हूँ। I really like it and I don't have any hesitation to say that it is to be the best in the country as far as the state is concerned. मैं कन्नड़ तो नहीं समझता हूँ, पर कुछ शब्दों से उसका भावार्थ मैं समझता हूँ। I am really like it and giving my thanks to जिन्होंने इनको रचा है, जिनकी शब्द रचना है, जिनका संगीत है, उन सबको मेरी बहुत बहुत शुभकामनाएं और शुभेच्छाएं। मुझे बहुत खुशी है कि राघवेंद्र जी ने बहुत बार यहाँ के कार्यों के बारे में मेरे ऑफिस में फॉलोअप किया। वो लगातार आते रहे और आप सबके प्रॉब्लम्स उन्होंने मेरे सामने रखे। उनके साथ साथ हमारे बाजू के एमपी जो देवेंद्रप्पा जी है, वो भी बेल्लारी के रोड के बारे में मेरे पास बहुत बार आते थे। उनको देखकर ही मैं बताता था कि अब ये होगा काम। तो विशेष रूप से मैं राघवेंद्र जी को और देवेंद्रप्पा को उनके बहुत से काम, लगभग सब काम मैंने पूरे कर दिए हैं, इसलिए उनको बहुत बहुत अभिनंदन करता हूँ, उनको धन्यवाद देता हूँ।
ಬರೋಬ್ಬರಿ 44 ಕೋಟಿ ವೆಚ್ಚ. ವೃತ್ತಾಕಾರದಲ್ಲಿ ಸೇತುವೆ ನಿರ್ಮಾಣವೇಕೆ? ಫ್ಲೈಓವರ್ ವರ್ತುಲಾಕಾರದಿಂದ ಕೂಡಿರೋದು ವಿಶಿಷ್ಟತೆಗಳಲ್ಲೊಂದಾಗಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸಹಭಾಗಿತ್ವದ ಯೋಜನೆಯಾಗಿದ್ದು 44 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಒಟ್ಟು 920 ಮೀಟರ್ ಉದ್ದವಿದೆ. 2 ವರ್ಷಗಳಿಂದ ನಿರಂತರವಾಗಿ ಕಾಮಗಾರಿ ನಡೆದು ಇದೀಗ ಲೋಕಾರ್ಪಣೆ ಮಾಡಲಾಗಿದೆ. ಸಂಸದ ಬಿವೈ ರಾಘವೇಂದ್ರ ಅವರ ಪರಿಶ್ರಮದ ಫಲವಾಗಿ ಸದ್ಯ ಸೇತುವೆ ಪೂರ್ಣಗೊಂಡು ಸಾರ್ವಜನಿಕರಿಗೆ ಮುಕ್ತವಾಗಿದೆ. ಹಾಗಾಗಿ ಈ ಭಾಗದ ಜನರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ.
ನಮ್ಮ ರಾಣೆಬೆನ್ನೂರಿಂದ ಬೈಂದೂರಿಗೆ ಹೋಗುವಂತ ರಸ್ತೆ, ರಾಣೆಬೆನ್ನೂರು, ಶಿಕಾರಿಪುರ, ಅನಂತಪುರ, ಹೊಸನಗರ, ಬೈಂದೂರು ಈ ಒಂದು ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಮಾಡಿಕೊಟ್ಟಿದ್ದು ಧೀಮಂತ ನಾಯಕರಂತ ಸನ್ಮಾನಿಸಿದ ಗಡ್ಕರಿಜಿ ಅವರನ್ನ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಕೇವಲ ಹೈವೇ ಆಗಿ ಅಭಿವೃದ್ಧಿ ಮಾಡಲಿಲ್ಲ, ಆ ಒಂದು ರಸ್ತೆಗೆ ಸುಮಾರು 600 ಕೋಟಿ ಅನುದಾನವನ್ನ ಹಣವನ್ನ ಕೊಟ್ಟು ಈಗಾಗಲೇ ಅದರ ಅಭಿವೃದ್ಧಿ ಕಾರ್ಯ ಆಗ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ನಮ್ಮ shivamogga ನಗರ ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದೆ, ಬಾಟಲ್ ನೆಕ್ ಆಗಬಾರದು, ಟ್ರಾನ್ಸ್ಪೋರ್ಟೇಷನ್ ಸಮಸ್ಯೆ ಆಗಬಾರದು ಅಂತೇಳಿ ನಮ್ಮ shivamogga ನಗರದ ಸುತ್ತನಲ್ಲಿ ಬರುವಂತ ಎಲ್ಲ ರಸ್ತೆಗಳಿಗೆ ಸೇತುವೆಯನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ. ವಿದ್ಯಾನಗರದ ಸೇತುವೆನ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅದರ ಒಂದು ಉದ್ಘಾಟನೆ ಆಗ್ತಾ ಇದೆ. ಬೈಪಾಸ್ ಅಲ್ಲಿ ತುಂಗಭದ್ರಾ ನದಿಗೆ ರಸ್ತೆ ಆಗ್ತಾ ಇದೆ. ವಿಶೇಷವಾಗಿ thirthahalli ಯಲ್ಲಿ ಸನ್ಮಾನಿಸಿದ ಜ್ಞಾನೇಂದ್ರ ಅವರ ಸಹಕಾರದಿಂದ ನಮ್ಮ ರೈತರ ಮನವೊಲಿಸಿ ಅಲ್ಲಿ ರಸ್ತೆ ಮತ್ತೆ ಸೇತುವೆ ಮಾಡುವಂತ ಕಾರ್ಯವನ್ನು ಕೂಡ ಈಗಾಗಲೇ ಎಲ್ಲ ಆಗಿದೆ. ಒಟ್ಟು ಈ ರೀತಿ ಇವತ್ತು 139 ಕೋಟಿಯ ಕಾಮಗಾರಿ ಉದ್ಘಾಟನೆ ಆಗ್ತಾ ಇದೆ. 2138 ಕೋಟಿಯ ಕಾಮಗಾರಿಯ ಶಂಕುಸ್ಥಾಪನೆ ಗೌರವಾನ್ವಿತ ಗಡ್ಕರಿಜಿಯವರ ನೇತೃತ್ವದಲ್ಲಿ ಆಗ್ತಾ ಇದೆ. ಮತ್ತು ವಿಶೇಷವಾಗಿ ನಾವು ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸಬೇಕಾಗಿರೋದು ಕೊಲ್ಲೂರಿಂದ ಕೊಡಚಾದ್ರಿಗೆ ಕೇಬಲ್ ಕಾರ್ 350 ಕೋಟಿಯ ಕಾಮಗಾರಿಯ ಈಗಾಗಲೇ ಎಲ್ಲ ರೀತಿಯಂತಹ ಕೆಲಸ ಆಗ್ತಿದೆ. ರೆಸ್ಪೆಕ್ಟೆಡ್ ಗಡ್ಕರಿಜಿ ಅವರಿಗೆ ಹೃತ್ಪೂರ್ವಕವಾಗಿ ನಮ್ಮ ಮಲೆನಾಡಿನ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ.
ರೈಲ್ವೆ ಹಳಿ ದಾಟುವ ಕಿರಿಕಿರಿ ಇಲ್ಲ, ಸಮಯದ ಉಳಿತಾಯವೂ ಆಗಲಿದೆ. ರಾಷ್ಟ್ರೀಯ ಹೆದ್ದಾರಿ 13ಕ್ಕೆ ಸಂಪರ್ಕ. ವಿದ್ಯಾನಗರದ ಮೇಲ್ಸೇತುವೆ ಲೋಕಾರ್ಪಣೆಯಾಗಿರೋದ್ರಿಂದ ದಶಕದ ಸಮಸ್ಯೆಯಿಂದ ಜನರು ನಿರಾಳರಾಗಿದ್ದಾರೆ. ಮೊದಲು ರೈಲ್ವೆ ಹಳಿ ದಾಟೋತಕ್ಕೆ ಕಾಯ್ಬೇಕಾಗಿತ್ತು. ಈಗ ಅಂತಹ ಸಮಸ್ಯೆಗಳೇನೂ ಇಲ್ಲ. ಆರಾಮವಾಗಿ ಫ್ಲೈಓವರ್ ಹತ್ತಿ ಇಳಿದ್ರೆ ಆಯ್ತು, ಸಮಯವೂ ಉಳಿಯತ್ತೆ, ಯಾವುದೇ ತೊಂದರೆಯೂ ಆಗೋದಿಲ್ಲ. ಟ್ರಾಫಿಕ್ ಸಮಸ್ಯೆಯಂತೂ ಇಲ್ಲವೇ ಇಲ್ಲ. ರಾಷ್ಟ್ರೀಯ ಹೆದ್ದಾರಿ 13ನ್ನ ಇದು ಸಂಪರ್ಕಿಸಲಿದೆ. ಕಳೆದ 5 ವರ್ಷದ ಅವಧಿಯಲ್ಲಿ shivamogga ನಗರದಲ್ಲಿ ಮೇಲ್ಸೇತುವೆ ಮತ್ತು ಅಂಡರ್ ಪಾಸ್ಗಳು ನಿರ್ಮಾಣವಾಗಿದ್ದು, ಅವುಗಳಿಗೆ ವಿದ್ಯಾನಗರದ ಮೇಲ್ಸೇತುವೆಯು ಸೇರ್ಪಡೆಯಾಗಿರೋದು ವಿಶೇಷ. News room, Kannada medium 24x7.